Hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೆಳಗ್ಗೆಯಿಂದ ಮಾಮೂಲಿ ನಾರ್ಮಲ್ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಮುಖಕ್ಕೆಲ್ಲ ಕ್ರೀಮ್ ಹಾಕೋತೀನಿ. ಮಾಮೂಲಿ ನಾನೇನು ಬೇರೆ ಕ್ರೀಮೆಲ್ಲ ಹಾಕಲ್ಲ. ಫಾನ್ ಫಾನ್ಸ್ ವೈಟ್ ಬ್ಯೂಟಿ ಕ್ರೀಮೇ ನಾನು ಕಾಲೇಜಿಂದಲೂ ಯೂಸ್ ಮಾಡೋದು. ಬೇರೆದೆಲ್ಲ ಹಾಕಿದ್ರೆ ಮುಖ ಒಂಥರ ಆಗ್ಬಿಡುತ್ತೆ ನನಗೆ. ಬರೀ ಫಂಕ್ಷನಲ್ಲಿ ಮಾತ್ರ ಬೇರೆ ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ. ಡೈಲಿ ಇದನ್ನೇ ಯೂಸ್ ಮಾಡೋದು. ಈಗ ರೆಡಿ ಆಗಿ ಹಂಗೆ ಚೂರು ಕ್ರೀಮ್ ಹಾಕ್ಕೊಂಡು ಬಟ್ಟಿಟ್ಕೊಂಡು ದೇವ್ರ ಮನೆ ಪೂಜೆ ಮಾಡಿಲ್ಲ ಇನ್ನೂ. ಎಲ್ಲರದು ಸ್ನಾನ ಆಯಿತು, ನಾನೇ ಲಾಸ್ಟು. ಇವತ್ತು ನಾನು ನನ್ನ ಏಮು ಇಬ್ಬರು ಉಪವಾಸ ಇದ್ದೀವಿ. ಅವ್ನಿಗೆ ಹೇಳಿದ್ದೀನಿ, ನಿಂಗೆ ಎಷ್ಟು ಗಂಟೆಗೆ ಆಗುತ್ತೆ ಅಷ್ಟು ಗಂಟೆ ಗಂಟೆ ಉಪವಾಸ ಇರು, ಆಮೇಲೆ ಸ್ವಲ್ಪ ಊಟ ಮಾಡು ಅಂತ ಹೇಳಿದ್ದೀನಿ. ಇವತ್ತು ಮಾರಿ ಹಬ್ಬ ಇರೋದ್ರಿಂದ ನನಗೆ ಮಾರಿ ಹಬ್ಬದ್ದು ಅಡುಗೆನೂ ಮಾಡ್ಕೋಬೇಕು. ಇವಾಗ ಫಸ್ಟು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಬಿಟ್ಟು ಆಮೇಲೆ ಮಾರಿ ಹಬ್ಬದ ಅಡುಗೆ ಮಾಡ್ಕೊಬಿಡ್ತೀನಿ. ಆಮೇಲೆ ತಂಬಿಟ್ಟು ಮಾಡ್ಕೊತೀನಿ ಕೂತ್ಕೊಂಡು. ರಾತ್ರಿಗೆ ಮಾಮೂಲಿ ಇದಿರುತ್ತೆ, ಉಪ್ಪಿಟ್ಟು ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ರಾತ್ರಿಗೆ ಪೂಜೆ ಮಾಡಿಸ್ಕೊಬಂದು ಬಸವೇಶ್ವರ ದೇವಸ್ಥಾನ. ನಾನು ಯಾವಾಗಲೂ ಕಳ್ಸೋಕ್ಕೆ ಮಾವಿನ ಸೊಪ್ಪೆ ಹಾಕೋದು. ನನ್ನ ಮನೆಯಿಂದನೇ ಮಾವಿನ ಗಿಡ ಇದೆಯಲ್ಲ, ಅಲ್ಲಿಂದ ಕಿತ್ಕೋತಾ ಇದ್ದೀನಿ. ಎಲ್ಲ ಚಿಗುರು ಸಿಕ್ತು. ಇದನ್ನೇ ಐದು ಎಲೆ ಹಾಕ್ತೀನಿ ಮಾವಿನ ಸೊಪ್ಪನ್ನೇ. ಪ್ರತಿ ಸಲ ಕಳಸ ಪೂಜಿಸ್ಬೇಕಾದ್ರೂ ಇದನ್ನೇ ಹಾಕೋದು ನಾನು, ಮಾವಿನ ಸೊಪ್ಪನ್ನೇ. ವೀಳ್ಯದೆಲೆ ಇಲ್ಲ ಅಂದರೆ. ನೆನ್ನೆ ನೈಟ್ ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಧೂಳು ಹೊಡ್ಕೊಂಡು ದೇವ್ರ ಮನೆ ಎಲ್ಲ ಒರೆಸಿದ್ದೀನಿ, ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ ನೈಟು. ಈಗ ಕಳಸ ಪೂಜಿಸ್ಕೋತೀನಿ. ನಾನು ಬಾಯ್ಲಿ ಇಲ್ಲಿಗೆ, ಅದೇ ಆಮೇಲೆ ಪೂಜೆ ಮಾಡೋಣ. ಫಸ್ಟ್ ಕಳ್ಸ್ ಕರ್ಪೂರ ದೇವಸ್ಥಾನಕ್ಕೆ ಅದೆಲ್ಲ ಬೇಗ ಬಾ ಈ ಕಡೆಗೆ ನೀನು.
ಹಿಂಗ್ ಮುರಿತಿದ್ದೀರಾ?
ಹ್ಮ್ ದೇವ್ರ ಪೂಜೆಗೆ
ಹ್ಮ್ ಹಿಂಗೆ ಮುರಿಬೇಕಾ?
ಹ್ಮ್
ಮತ್ತೆ ಸುಸ್ತಾಗುತ್ತೆ.
ಏನಾಗಲ್ಲ, ನೀನ್ ಜಾಣೆ ಅಲ್ವಾ, ನೀಟಾಗಿ ವಿಡಿಯೋ ಮಾಡ್ಬೇಕು ನೀನು.
ಬಿಸಿಯಾಗಿ ಅಲಸ್ಬಿಟ್ಟಿದ. ಇನ್ನು ಮುನ್ ಇನ್ನು ಮುಂದೆ ಬಸ್ ಆಗಿತ್ತಲ್ಲ, ಅವಾಗ ಅಲಸ್ಬಿಟ್ಟಿ ಫೋನ. ಅಮ್ಮ ಮಿಸ್ಸಾಗಿ ಮತ್ತೆ ಅಲಸ್ಬಿಟ್ಟೆ ಕಣ.
ಇದೆಯಾ
ಹ್ಮ್ ಮತ್ತೆ ಯಾರಂಗ ಮಾಡಿದ್ದು
ಇಲ್ಲೇ
ಎಲ್ಲ ಜಿಲ್ಲೆ.
ನಮ್ ಏಮು ಉಪವಾಸ ಇದ್ದಾರೆ ಅಂದ್ಬಿಟ್ಟು ಅವರಪ್ಪ ಬೇಲ್ದಂಡ್ ಜ್ಯೂಸ ಪಾಪ ಅವನಿಗೋಸ್ಕರ ಮಾಡ್ಕೊಡ್ತಾವ್ರೆ. ಆದ್ರೆ ಅವ್ನ್ ಕುಡಿಯಲ್ಲ ಅಂತವನೆ. ಕುಡಿಯೋ, ಏನಾಗಲ್ಲ ಅದು. ಏ ಅದು ಜ್ಯೂಸ್ ಐಟಮ್ ಕುಡಿ.
ಐ,
ಏಯ್ ಕುಡಿ, ಏನಾಗಲ್ಲ.
ಇನ್ನೊಂದ್ ದಿವಸ ಏನಾರು ಹೇಳು ನೀನು ನಿಮ್ಮ ಹಿಂಗೆ ಅಂತ.
ಏಯ್ ತಗೋ, ಇದು ಜ್ಯೂಸು.
ನೀನ್ ಹೇಳಿದ ಮಾತ್ರ ನಾನು ಕೇಳ್ಬಿಟ್ರೆ ಸರಿಕಲ್ಲ.
ದೇವ್ they ದೇವ್ ಪಾಂಕ ಅದು, ಬೇಲ್ದಂಡು.
ಈಗಂತೂ ಮಳೆ ಇಲ್ಲ, ನೀರಿಲ್ಲ, ಅದಕ್ಕೆ ಹಿಂದೆ ಫುಲ್ಲು ಹೂವು ಒಂದು ಮಾಮೂಲಿ ವಾರಕ್ಕೂ ಹೂವು ಸಿಗಲ್ಲ ಇವಾಗ. ಅದಕ್ಕೆ ತರಿಸ್ಕೊಂಡಿದ್ದೆ ಅಂಗಡೀಲಿ. ಸುಗಂಧರಾಜ, ರೋಸು ಮತ್ತು ಬಟನ್ ರೋಸ್ದು ಇಷ್ಟನ್ನು ತರಿಸ್ಕೊಂಡು ನಾನೇ ಪೋಣಿಸ್ಕೊತಾ ಇದ್ದೆ ಅದನ್ನು.
ಕಾಳೆಲ್ಲ ಬಸ್ತಿದ್ದೀನಿ. ಇದಕ್ಕೆ ನಾವು ಸಪ್ಪೆ ರಸ ಅಂತ ಹೇಳ್ತೀವಿ. ಬಿಸಿ ಅನ್ನದ ಜೊತೆ ತುಪ್ಪ ಹಾಕೊಂಡು ಇದನ್ನ ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ನಮಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಅಕ್ಕ ಅಡುಗೆ ಮಾಡ್ತಿದ್ಲು, ದೊಡ್ಡ ಅಕ್ಕ, ಅವಾಗ ಮಾಡ್ಕೊಡೋಳು, ನಮ್ಮ ಅಮ್ಮನೂ ಮಾಡ್ಕೊಡೋದು. ಕಾಳು ಒಗ್ಗರಣೆ ಮಾಡ್ಕೊಬಿಡ್ತೀನಿ. ಕರೆಂಟ್ ಬಂದ್ಮೇಲೆ ರುಬ್ಕೊಂಡು ಸಾಂಬಾರು ಮಾಡ್ಕೊತೀನಿ. ಅಷ್ಟರೊಳಗಡೆ ತಂಬಿಟ್ಟು ಹಿಟ್ಟನ್ನ ಮಾಡಿಸ್ಕೊ ಬಂದವ್ರೆ, ಚರಣಿ ಇಟ್ಕೊಬಿಡ್ತೀನಿ. ಬೆಲ್ಲ ನೋಡ್ಕೊಂಡೇ ಇಲ್ಲ, ಬೆಲ್ಲ ಖಾಲಿ ಆಗ್ಬಿಟ್ಟೈತೆ, ಬೆಲ್ಲ ತರಿಸ್ಬೇಕು. ಇನ್ನು ಪೂಜೆಗೆ ಬಾಳೆಹಣ್ಣು ತರಿಸ್ಬೇಕು. ಕಾಳು ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ, ದೇವ್ರಿಗೆ ಎತ್ತಿಟ್ಬಿಡ್ತೀನಿ. ನನ್ನ ಮಗ ಎಲ್ಲ ಚಿಕ್ಕವನು ಗೊತ್ತಲ್ಲ, ಸುಮ್ಮನೆ ಎಂಜಲೆಲ್ಲ ಮಾಡಿಸ್ತೈತೆ. ಮಾರಮ್ಮಂಗೆ ತಗೊಂಡೋಗ್ಬೇಕು, ಎತ್ತಿಟ್ಬಿಡ್ತೀನಿ. ಮೊಸರು ಎಪ್ಪಾಕಿದ್ದೀನಿ, ಮೊಸರನ್ನ ತಗೊಂಡೋಗೋಕ್ಕೆ. ಕರೆಂಟ್ ಬಂದಿದೆ, ಉಪ್ಸಾರು ಖಾರ ರುಬ್ಕೊಂಬಿಟ್ಟೆ, ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ ಖಾರ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಹಾಗೆ ನೀರು ಸ್ವಲ್ಪನೇ ಹಾಕೋತೀನಿ. ಅಲ್ಲಿ ಸಪ್ಪೆ ರಸ ಇದೆ, ಅದನ್ನು ಹಾಕೋತೀನಿ. ಇದು ಮಳ್ಳದ್ಮೇಲೆ ಸಪ್ಪೆ ರಸ ಹಾಕೋತೀನಿ. ಹ್ಮ್ ತಂಬಿಟ್ಟಿಗೆ ಹೂ ಚುಚ್ಚಬೇಕು. ಸುಗಂಧರಾಜ ತರಿಸಿದ್ದೆ, ಹೂ ಇಲ್ವಲ್ಲ ಮನೇಲಿ ಅಂದ್ಬಿಟ್ಟು ಮಾಡಿಟ್ಟಿದ್ದೀನಿ. ಎರಡು ತಂಬಿಟ್ಟಿಗೆ ದೇವ್ರಿಗೆ ತಗೊಂಡೋಗಿ ಆರತಿ ಮಾಡೋದಕ್ಕೆ ಚುಚ್ಕೊಂಡು ಹೋಗ್ಬೇಕು. ಹೂವನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೋಣಿಸಿ ಹೂ ಕಟ್ಟಕ್ಕೆ ಬರಲ್ಲ, ಅದೊಂದು ಮಾತ್ರ. ಅದು ಯಾಕೋ ಕ ಎಷ್ಟೇ ಕಲ್ತ್ರು ಬರಲಿಲ್ಲ. ಮಾರಮ್ಮಂಗೊಂದು ಬಸವೇಶ್ವರಂಗೊಂದು ಹೂ ಕಟ್ಕೊತಾ ಇದ್ದೀನಿ, ಪೋಣಿಸ್ಕೊತಾ ಇದ್ದೀನಿ.
ಎಲ್ಲ ತಂಬಿಟ್ಟು ಹಿಟ್ಟನ್ನ ಒಂದ್ರೆ ಇಟ್ಕೊಂಡಿದ್ದೆ. ನೀಟಾಗಿ ಎಲ್ಲ ಒಂದ್ರೆ ಇಟ್ಕೊಬಿಟ್ಟು ಬೆಲ್ಲನ ಒಲೆ ಹಾಸ್ಕೊಂಡಿದ್ನಲ್ಲ, ಕಪ್ಪೆಲ್ಲ ಇತ್ತು, ಸ್ವಲ್ಪ ಕಮ್ಮಿ ಇತ್ತು. ತಿರ್ಗಾ ಇನ್ನೊಂದು ಅಚ್ಚು ಕಪ್ಪೆಲ್ಲನೇ ತರಿಸ್ಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಕರಗಿಸ್ಕೊಂಡೆ. ಅದು ಕರಗ್ದಂಗೆ ಕರಗ್ದಂಗೆಲ್ಲ ನೊರೆ ಬರ್ತಿತ್ತು. ಅದನ್ನು ಕೈ ಆಡಿಸ್ಕೊತಾ ಇದ್ದೆ. ಕೈ ಆಡಿಸ್ಕೊಂಡಾಗೆಲ್ಲ ಕಮ್ಮಿ ಆಗ್ತಾಯಿತ್ತು. ನೀಟಾಗಿ ಅದು ಯಾವ ಥರ ಪಾಕ ಬರಬೇಕು ಅಂದರೆ, ಒಂದು ಕ ನಾವೆರಡು ಬೆರಳಲ್ಲಿ ಮುಟ್ಟಿದ್ರೆ ಅದು ಒಂದು ಒಂದೆಳೆ ಪಾಕ ಅಂತ ಹೇಳ್ತಾರೆ. ಒಂದೆಳೆ ಪಾಕ ಬರಬೇಕು. ಆವಾಗ ಅದು ರೆಡಿ ಇದೆ ಪಾಕ ಅಂದ್ಬಿಟ್ಟು ಅದನ್ನು ಕೆಳಗಡೆ ಎತ್ತಿಟ್ಕೊಂಡು ಇನ್ನು ತಂಬಿಟ್ಟು ಹಿಟ್ಟಿಗೆ ಕಡಲೆ ಬೀಜ, ಹುರ್ಕೊಂಡಿರೋ ಕಡಲೆ ಬೀಜ ಸಿಪ್ಪೆ ತೊಗೊಂಡಿದ್ದೆ. ಕಾಯಿ ಇದು ಕೊಬ್ಬರಿ ತುರ್ಕೊಂಡಿದ್ದೊಂದು ಒಂದು ಕೊಬ್ಬರಿ ಹಾಕ್ಕೊಂಡೆ. ಅದಕ್ಕೆ ಎಷ್ಟು ಬೇಕು ಕೊಬ್ ಕಾ ಅರ್ಧ ಕೆ ಜಿಗಿಂತ ಕಮ್ಮಿ ಕಡಲೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟೆ. ಈ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಪಾಕ ಹಾಕಿ ಕಲಿಸ್ದಾಗ ನೀಟಾಗೆಲ್ಲ ಅದು ಕುತ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದು ಕಡೆ ಕೊಬ್ಬರಿ ಕಡಲೆ ಬೀಜ ಸಿಗುತ್ತೆ, ಇನ್ನೊಂದು ಕಡೆ ಏನೂ ಸಿಗೋಲ್ಲ ಅಂದ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಆ ಪಾಕನ ಸೋಸ್ಕೊತೀನಿ. ಒಂದಕ್ಕೆ ಚಿಕ್ಕದಕ್ಕೆ ಸೋಸ್ಕೊತೀನಿ ಪ್ರತಿ ಸಲನೂ, ಯಾಕೆಂದರೆ ಚಿಕ್ಕದೆಲ್ಲ ಕಲ್ಲಿರುತ್ತೆ ಅಂದ್ಬಿಟ್ಟು ಸೋಸ್ಕೊಂಡು ಫಸ್ಟು ದೇವ್ರಿಗೆ ಮಾಡಿ ಇಟ್ಬಿಡೋಣ. ಎರಡು ದೇವ್ರ ಹತ್ರ ತೊಗೊಂಡೋಗೋದು, ಎರಡು ಬಾಕ್ಸ್ ಟೈಪ್ದು ಎರಡು ಮಾಡಿ ಇಟ್ಕೊಬಿಟ್ಟೆ ನಾನು ಅದನ್ನು. ಅದು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ, ಯಾಕೆಂದರೆ ಅದಕ್ಕೆಲ್ಲ ಅಲಂಕಾರ ಮಾಡಬೇಕು. ಅದನ್ನು ಮಾಡೆಲ್ಲ ಇಟ್ಕೊಂಡ್ಮೇಲೆ ನೀಟಾಗಿ ಅದನ್ನು ಅಷ್ಟು ಬೇಗ ಬರೋಲ್ಲ ಅದು ಶೇಪು. ನೀಟಾಗಿ ಅದನ್ನು ತೊಗೊಂಡು ಎಷ್ಟು ಬೇಕಷ್ಟು ಸಮವಾಗಿ ಎರಡಕ್ಕೂ ನೀಟಾಗಿ ಅದನ್ನೆಲ್ಲ ತಟ್ಟಿ ಅದ್ರ ಮೇಲೆ ದೀಪ ಇಡಬೇಕು. ನಾವು ದೀಪ ಇಟ್ಕೊಂಡು ತೊಗೊಂಡು ಹೋಗ್ಬೇಕಲ್ಲ, ಅದಕ್ಕೇ ನೀಟಾಗಿ ಕೆಳಗಡೆ ಎಲ್ಲ ಕೂತ್ ಕೂರಿಸ್ಬೇಕು. ಅದೇ ಥರದ್ದು ಎರಡು ಮಾಡಬೇಕು ನಮ್ಮ ನಮ್ಮ ದೇವರಿಗೆ. ನಾನು ಮುಂಚೆ ಏನು ನಮ್ಮ ಅಮ್ಮನ ಮನೆಯೆಲ್ಲ ಒಂದೇ ಮಾಡ್ತಿದ್ರು, ಅಮ್ಮ ಮಾಡ್ತಿದ್ರು, ನಾನೇನು ಮಾಡ್ತಿರಲಿಲ್ಲ. ನಾನು ಬೆಂಗಳೂರಲ್ಲಿದ್ದಾಗಲೂ ಮಾಡ್ತಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ಕಲ್ತಿದ್ದು. ಎರಡು ಮಾಮೂಲಿ ಉಂಡೆನೂ ಸಹಿತ ದೇವ್ರ ಹತ್ರಕ್ಕೆ ತೊಗೊಂಡೋಗ್ಬೇಕು. ಇನ್ನು ದೇವ್ರ ಮನೆಗೆ ಒಂದು ಇಟ್ಬಿಟ್ಟು ಅದೇ ತಟ್ಟೆಗೆ ಎರಡು ಉಂಡೆ ಎತ್ತಿಟ್ಕೊಬಿಟ್ಟೆ. ಇನ್ನು ಬಾಕಿದ್ದು ಮನೆಗೆ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಇನ್ನು ಸ್ವಲ್ಪ ಪಾಕ, ಬೆಲ್ಲದ ಪಾಕ ಹಾಕ್ಕೊಂಡು ಕಟ್ಕೊಂಡೆ. ಚೆನ್ನಾಗಾಗಿತ್ತು. ನನ್ನ ಮಕ್ಕಳು ಟೇಸ್ಟ್ ನೋಡಿದ್ರು, ದೇವ್ರಿಗೆ ಹೆಂಗಿರು ಎತ್ತಿಟ್ಟಿದ್ನಲ್ಲ ಅಂದ್ಬಿಟ್ಟು. ಇನ್ನೊಂಚೂರು ಬೇಗ ಇಳಿಸ್ಬೇಕಾಗಿತ್ತು ಅನಿಸುತ್ತೆ ನಾನು. ಅದೇನಾಯಿತು ಅಂದರೆ ಸ್ವಲ್ಪ ಗಟ್ಟಿಯಾಗಿದೆ ಅಷ್ಟೇ. ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ದೇವ್ರಿಗೆ ಆರತಿ ಮಾಡ್ಕೊಬರೋಣ, ನಾಲ್ಕು ಗಂಟೆ ಅಷ್ಟರೊಳಗಡೆ ಎಲ್ಲ ಮಾಡಿ ಅಂತ ಸಾರಿದ್ರು. ನಾನಿನ್ನೂ ಎಲ್ಲ ಬರ್ತಿದ್ದಾರ ನೋಡಿಕೊಂಡು ನನ್ನ ಮಗನ ಕಳಿಸಿದ್ದೆ, ಅಮ್ಮ ಬರ್ತಿದ್ದಾರೆ ಅಂದಮೇಲೆ ನಾನು ಮುಖ ಎಲ್ಲ ತೊಳ್ಕೊಂಡು ಸೀರೆ ಹಾಕ್ಕೊಂಡು ರೆಡಿ ಆದೆ. ದೇವಸ್ಥಾನ ಹತ್ರ ಹೋದರೆ ಫುಲ್ ಆಲ್ರೆಡಿ ಎಲ್ಲ ಬಂದು ಮಾಡ್ಕೊಂಡು ಹೋಗ್ತಾಯಿದ್ರು. ನಾನು ಹೋದಾಗೇನು ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಜನ ಇದ್ದರು. ಕ್ಯೂವಲ್ಲಿ ಹೋಗಬೇಕು, ಚಿಕ್ಕ ದೇವಸ್ಥಾನ ಅದು, ಒಳಗಡೆ ಗುಡಿ, ಅದಕ್ಕೆ ದೇವಸ್ಥಾನ ಕಟ್ಟಿದ್ದಾರೆ ಮಾರಮ್ಮಂಗೆ. ಆ ಕ್ಯೂವಲ್ಲೆಲ್ಲ ಹೋಗಿ ನೀಟಾಗಿ ಮಾಡ್ಕೊಂಡು ಬಂದು. ನಮ್ಮೂರು ಹೆಂಗಸ್ರಿಗೆ ಅರ್ಜೆಂಟ್ ಜಾಸ್ತಿ, ಮಾಡಿ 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 ನೆಂದಲ್ಲಿ ದೇವ್ರು ಮಾಡೋಕ್ಕೂ ಬಿಡಲ್ಲ ಅದರೊಳಗಡೆ. ನಾನಂತೂ ನಿಧಾನವಾಗಿ ದೇವ್ರನ್ನ ಮುಚ್ಚೆ ಹಾಕ್ಬಿಟ್ಟಿದ್ರು, ಹೂವೆಲ್ಲ ಹಾಕಿ ಹಾಕಿ ನೀಟಾಗಿ ಮೊಸರನ್ನ, ಕಾಳು, ತಂಬಿಟ್ಟು ಎಲ್ಲನೂ ನೀಟಾಗಿ ಹೂವು, ಅರ್ಶಿನ ಕುಂಕುಮ ಎಲ್ಲನೂ ನೀಟಾಗಿಟ್ಟು ನಿಧಾನವಾಗಿ ಮಾಡಿಕೊಂಡು ನನ್ನ ಮಕ್ಳ ಕೈಲೂ ಮಾಡಿಸ್ಕೊಂಡು ಬಂದೆ. ನಾವು ತೊಗೊಂಡೋಗಿರೋ ತಂಬಿಟ್ಟು ಮತ್ತು ಕಾಳು ಅಲ್ಲೇ ಒಬ್ಬರು ಇಸ್ಕೋತಾರೆ, ಅವರಿಗೆ ಪಾತ್ರೆಗೆ ಹಾಕ್ಬಿಟ್ಟು ಒಂದು ಬಾಳೆಹಣ್ಣು ಕೊಟ್ಬಿಟ್ಟು ಅಲ್ಲಿಂದ ಮನೆಗೆ ಬಂದು ಮನೆಗೆ ಬಂದು ಮಕ್ಳಿಗೆ ಸ್ವಲ್ಪ ಸ್ವಲ್ಪ ಎಲ್ಲ ಪ್ರಸಾದಗಳನ್ನ ಕೊಟ್ಟು.
ಮನೆಗೆ ಬಂದು ಫೈನಲಿ ಉಪ್ಪಿಟ್ಟು, ಬನ್ಸಿ ರವೆ ಉಪ್ಪಿಟ್ಟು, ಮೀಡಿಯಮ್ ರವೆ ಕೇಸರಿ ಭಾತ್ ಮಾಡಿ. ನನ್ನ ಮಗ ಉಪವಾಸ ಇತ್ತು ಇವತ್ತು ಬೆಳಗ್ಗೆಯಿಂದ, ಅವ್ನು ಪೂಜೆ ಮಾಡಿಸ್ಕೊಬಂದ. ಈಗ ಅವನಿಗೆ ಹಾಕ್ಕೊಟ್ಟೆ, ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಬಿಟ್ಟು ನಾನು ಸ್ವಲ್ಪ ಬಟ್ಟೆ ಎಲ್ಲ ಜೋಡಿಸೋದಿದೆ, ಜೋಡಿಸ್ಬಿಟ್ಟು ನೈಟು ದೇವಸ್ಥಾನ ಹೋಗ್ತೀನಿ. ನಿಮ್ಮ.
ಇಡೀ ದಿನದ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಪ್ರೆಸ್ ಮಾಡಿ, ಲೈಕ್ ಮಾಡಿ.